ನಮಸ್ತೆ ವೀಕ್ಷಕರೇ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ನಂದಿನಿ. ಈಗ ಮುಖ್ಯಾಂಶಗಳು. ಮನುಷ್ಯನಿಗೆ ಆಸೆ ಅನ್ನುವುದು ಇದ್ದೇ ಇರಬೇಕು. ಆಸೆ ಇಲ್ಲ ಅಂದರೆ ಅವನು ಸನ್ಯಾಸಿ ಆಗ್ತಾನೆ, ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಹೇಳಿಕೆ. ಯಾರ ಒತ್ತಡ, ಯಾರ ಮಾತಿನಿಂದ ಇಲ್ಲಿನ ಉಸ್ತುವಾರಿ ಬೇಡ ಎಂದು ಹೇಳುತ್ತಿಲ್ಲ, ಅದು ನನ್ನ ವೈಯಕ್ತಿಕ ಅಭಿಪ್ರಾಯ, ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಹೇಳಿಕೆ. ಬೇಲೂರು ತಾಲೂಕು ಅರೆಹಳ್ಳಿ ಹೋಬಳಿ ಲಿಂಗಾಪುರ ಗ್ರಾಮದಲ್ಲಿ ಮತ್ತೊಮ್ಮೆ ಸೋಲಾರ್ ಕಂಬ ಮುರಿದು ತೋಟದೊಳಗೆ ನುಗ್ಗಿದ ಕಾಡಾನೆ. ವಾರ್ತೆಗಳ ವಿವರ. ಮನುಷ್ಯನಿಗೆ ಆಸೆ ಅನ್ನುವುದು ಇದ್ದೇ ಇರಬೇಕು. ಆಸೆ ಇದ್ದರೆ ಜೀವನ ಸಾಗಿಸಲು ಶಕ್ತಿ ಬರುವುದು. ಆಸೆ ಇಲ್ಲ ಅಂದರೆ ಅವನು ಸನ್ಯಾಸಿಯಾಗುತ್ತಾನೆ ಎಂದು ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಹೇಳಿದರು. ಮಾಧ್ಯಮದೊಂದಿಗೆ ಮಾತನಾಡುತ್ತಾ, ಅದರಲ್ಲಿ ತಪ್ಪೇನಿದೆ, ಯಾರಿಗೆ ಆಸೆ ಇರಲ್ಲ, ಎಲ್ಲರಿಗೂ ಆಸೆ ಇರುತ್ತೆ. ಅಣ್ಣನನ್ನು ಮುಖ್ಯಮಂತ್ರಿ ಮಾಡಬೇಕು ಎನ್ನುವುದರಲ್ಲಿ ತಪ್ಪೇನಿದೆ, ಅದರಲ್ಲಿ ಏನು ತಪ್ಪಿಲ್ಲ. ಸಿಎಂ ಕುರ್ಚಿ ಖಾಲಿ ಇಲ್ಲ ಅಂದಿದ್ದಾರೆ. ಸಿಎಂ ಸ್ಥಾನ ಖಾಲಿ ಆದ ಮೇಲೆ ತಾನೇ, ಅದರಲ್ಲಿ ತಪ್ಪಿಲ್ಲ. ತಪ್ಪು ಹುಡುಕುವ ಕೆಲಸ ನಾವು ಮಾಡಬಾರದು ಎಂದು ಹೇಳಿದರು.
ಯಾರಿಗೆ ಆಸೆ ಇರೋದಿಲ್ಲ? ಎಲ್ರಿಗೂ ಆಸೆ ಇರುತ್ತೆ. ಅಣ್ಣನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ಅನ್ನೋದು ತಪ್ಪೇನಿದೆ ಅದರಲ್ಲಿ? ತಪ್ಪೇನಿಲ್ಲ ಅದರಲ್ಲಿ. ಅದು ಎಲ್ಲ ಅವರೇ ಹೇಳಿದ್ರಲ್ಲ, ಖಾಲಿ ಆದಮೇಲೆ ತಾನೆ. ಅದರಿಂದ ತಪ್ಪೇನಿಲ್ಲ. ಅದರಲ್ಲಿ ತಪ್ಪು ಹುಡುಕ್ತಕ್ಕಂಥ ಕೆಲಸ ನಾವು ಮಾಡಬಾರ್ದು. ಮನುಷ್ಯನಿಗೆ ಎಲ್ರಿಗೂ ಕೂಡ ಆಸೆ ಅಂತಕ್ಕಂಥದ್ದು ಇದ್ದೇ ಇರಬೇಕು. ಆಸೆ ಇದ್ರೇ ಮನುಷ್ಯನಾಗಿ ಅವನು ಮುಂದಿನ ಜೀವನ ನಡೆಸಲಿಕ್ಕೆ ಶಕ್ತಿ ಬರೋದು. ಆಸೆನೇ ಇಲ್ಲದೆ ಅಂದರೆ ಅವ್ನು ಸನ್ಯಾಸಿ ಆಗ್ಬಿಡ್ತಾನೆ ಅಷ್ಟೆ.
ಬಿಜೆಪಿ ಶಾಸಕ ಸುರೇಶ್ ಗೌಡ ಅವರು ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನು ಬಿಜೆಪಿಗೆ ಆಹ್ವಾನಿಸಿದ್ದಾರೆ ಎಂಬ ವಿಚಾರದ ಬಗ್ಗೆ ಪ್ರತಿಕ್ರಿಯಿಸಿದ ರಾಜಣ್ಣ, ಸುರೇಶ್ ಗೌಡ ಹಿಂಬಾರನೂ ಅಲ್ಲ, ಮುಂಬಾರನೂ ಅಲ್ಲ. ಸುರೇಶ್ ಗೌಡ ನನ್ನ ಸ್ನೇಹಿತನೇ, ಆ ಪ್ರಶ್ನೆ ಬೇರೆ. ಅವರು ಬಿಜೆಪಿಗೆ ಆಹ್ವಾನ ಮಾಡಿದರೆ ಇವರು ಹೋಗ್ತಾರಾ? ನಾನು ಸುರೇಶ್ ಗೌಡನನ್ನು ಕಾಂಗ್ರೆಸ್ಗೆ ಬಾ ಅಂತ ಕರೆದಿದ್ದೆ. ಅವರು ನನ್ನ ಮುಂದೆ ಒಪ್ಪಿಕೊಂಡಿದ್ದರು ಬರ್ತೀನಿ ಅಂತ. ಆದರೆ ಕೊನೆಗೂ ಬಿಟ್ಟು ಹೋದರು, ಏನು ಮಾಡೋದು ಎಂದು ಹೇಳಿದರು.
ಸುರೇಶ್ ಗೌಡ ಏನು ಹಿಂದಕ್ಕೆ ಮುಂಬಾರನೂ ಅಲ್ಲ, ಹಿಂಬಾರನೂ ಅಲ್ಲ. ಯಾಕೆ ಮಾತಾಡ್ತೀರಿ ಅವ್ರ ಬಗ್ಗೆ? ಸುರೇಶ್ ಗೌಡ ನನ್ನ ಸ್ನೇಹಿತನೇ, ಆ ಪ್ರಶ್ನೆ ಬೇರೆ. ಅವರು ಬಿ ಜೆ ಪಿಗೆ ಆಹ್ವಾನ ಮಾಡಿಬಿಡ್ತಾರೆ ಅಂದರೆ ಹೋಗ್ಬಿಡ್ತಾರ ಇವರು? ನಾನು ಸುರೇಶ್ ಗೌಡರನ್ನೇ ಕಾಂಗ್ರೆಸ್ಸಿಗೆ ಬಾರಪ್ಪ ಅಂತ ಕರೆದಿದ್ದೆ, ನಾನು ಮುಂದೆ ಒಪ್ಕೊಂಡಿದ್ದೆ ಬರ್ತೀನಿ ಅಂತ. ಅದೇನೋ ಕಡೆಗಳಿಗೆ ಬಿಟ್ಟು ಹೋಗ್ಬಿಟ್ಟ. ಅದಕ್ಕೇನು ಮಾಡೋಕ್ಕಾಗ್ತದೆ? ಅವ್ರವ್ರ ಇಷ್ಟ ರಾಜಕೀಯದ್ದು.
ನನಗೆ ಬೇರೆ ಬೇರೆ ಕಾರಣದಿಂದ ಈ ಹೊಣೆಗಾರಿಕೆಯಿಂದ ಬಿಡುಗಡೆಯಾಗಬೇಕು ಅನ್ನುವ ಇಚ್ಛೆ. ಆ ಇಚ್ಛೆಯನ್ನು ನಾನು ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಪತ್ರದ ಮೂಲಕ ತಿಳಿಸಿದ್ದೇನೆ. ಕೆಪಿಸಿಸಿ ಅಧ್ಯಕ್ಷರಿಗೆ ಮನವಿ ಮಾಡಿದ್ದೇನೆ. ಯಾವ ಅಧಿಕಾರ ಯಾರಿಗೂ ಶಾಶ್ವತ ಇಲ್ಲ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಹೇಳಿದರು.
ಮಾಧ್ಯಮದೊಂದಿಗೆ ಮಾತನಾಡುತ್ತಾ, ಅದು ನಮ್ಮ ಅವರ ಪ್ರೀತಿ ವಿಶ್ವಾಸದ ಮಾತು. ನಾನು ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಬೇಡ ಅನ್ನಲು ನನ್ನ ವೈಯಕ್ತಿಕ ಕಾರಣಗಳಿವೆ. ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಹತ್ತಿರದಲ್ಲಿ ಇದೆ. ನಮ್ಮ ಜಿಲ್ಲೆ ದೊಡ್ಡ ಜಿಲ್ಲೆ, ಜಿಲ್ಲೆಯನ್ನು ನಮ್ಮ ಪಕ್ಷದ ವಶಕ್ಕೆ ತೆಗೆದುಕೊಳ್ಳಬೇಕು ಎನ್ನುವ ಆಶಯ ಇದೆ. ಕಳೆದ ಸಂದರ್ಭದಲ್ಲಿ ನಮ್ಮ ಪಕ್ಷದ ಹಿಡಿತದಲ್ಲಿ ಇರಲಿಲ್ಲ. ಜಿಲ್ಲಾ ಪಂಚಾಯತ್ ನಮ್ಮ ಪಕ್ಷಕ್ಕೆ ತೆಗೆದುಕೊಳ್ಳಬೇಕು ಎನ್ನುವುದು ಆಶಯ. ನನ್ನ ಲಭ್ಯತೆ ಆ ಭಾಗದಲ್ಲಿ ಅವಶ್ಯಕತೆ ಇದೆ. ಆದ್ದರಿಂದ ನನ್ನನ್ನು ಬಿಡುಗಡೆ ಮಾಡಿ ಅಂತ ಹೇಳಿದ್ದೀನಿ. ನಮ್ಮ ಸಹೃದಯಿ ವಿರೋಧ ಪಕ್ಷದ ಶಾಸಕರು ಇಲ್ಲೇ ಇರಿ ಎನ್ನುವ ಮನವಿ ಮಾಡಿದ್ದಾರೆ. ಯಾರ ಒತ್ತಡ, ಯಾರ ಮಾತಿನಿಂದ ಇಲ್ಲಿನ ಉಸ್ತುವಾರಿ ಬೇಡ ಎಂದು ಹೇಳುತ್ತಿಲ್ಲ. ಅದು ನನ್ನ ವೈಯಕ್ತಿಕ ಅಭಿಪ್ರಾಯ ಹೊರತು ಯಾರ ಸಲಹೆ ಒತ್ತಾಯದ ಮೇಲೆ ಅಲ್ಲ. ಡಿಸೆಂಬರ್ ಐದರಂದು ಹಾಸನದಲ್ಲಿ ಜನಕಲ್ಯಾಣ ಸಮಾವೇಶ ಮಾಡಿದ್ದು, ಡಿಸೆಂಬರ್ ಏಳರಂದೇ ನನಗೆ ಬೇಡ ಎಂದು ಬರೆದಿಟ್ಟುಕೊಟ್ಟಿದ್ದೇನೆ. ದೆಹಲಿಗೆ ಹೋದಾಗ ದೆಹಲಿ ಮುಖಂಡರಿಗೂ ಮನವಿ ಮಾಡಿದ್ದೇನೆ ಎಂದು ಹೇಳಿದರು.
ನಮ್ಮ ಅವರ ವೈ ನಮ್ಮ ಅವರ ಪ್ರೀತಿ ವಿಶ್ವಾಸದ ಮಾತು ಗೊತ್ತಾಯ್ತಾ? ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನನಗೆ ಬೇರೆ ಬೇರೆ ಕಾರಣದಿಂದ ನಾನು ಈ ಒಂದು ಹೊಣೆಗಾರಿಕೆಯಿಂದ ಬಿಡುಗಡೆ ಆಗಬೇಕು ಅಂತಕ್ಕಂಥ ಇಚ್ಛೆ, ಆ ಇಚ್ಛೆ ನಾನು ಈಗಾಗಲೇ ಮುಖ್ಯಮಂತ್ರಿಗಳಿಗೂ ಕೂಡ ಪತ್ರದ ಮೂಲಕ ತಿಳಿಸಿದ್ದೇನೆ. ಮತ್ತು ಕಾ ಪ್ರದೇಶ ಕಾಂಗ್ರೆಸ್ಸಿನ ಅಧ್ಯಕ್ಷರಿಗೂ ಕೂಡ ಪತ್ರದ ಮೂಲಕ ನಾನು ಮನವಿನೂ ಕೂಡ ಮಾಡಿದ್ದೇನೆ. ಇವತ್ತಿನ ಸಭೆಯಲ್ಲಿ ಸನ್ಮಿತ್ರ ಶಾಸಕರುಗಳಿಗೂ ಕೂಡ ಇರಿ ಸರ್ ನೀವೇನೇ ಅಂತಕ್ಕಂಥ ಮನವಿನೂ ಕೂಡ ಮಾಡಿದ್ದಾರೆ. ಅವರ ಒಂದು ಸದಿಚ್ಛೆಗೆ ನನ್ನ ಒಂದು ಅಭಿನಂದನೆಗಳನ್ನು ಕೂಡ ನಾನು ಸಲ್ಲಿಸ್ತೇನೆ. ನೋಡಿ, ಯಾವ ಅಧಿಕಾರ ಯಾರಿಗೂ ಶಾಶ್ವತ ಇಲ್ಲ. ಎಲ್ಲ ಅಧಿಕಾರನೂ ಕೂಡ ಅದು ಯಾವಾಗ ಬೇಕಾದ್ರೂ ಹೋಗ್ಬೋದು, ಯಾವಾಗ ಬೇಕಾದ್ರೂ ಬರ್ಬೋದು. ಅದರಿಂದ ಯಾವ ಅಧಿಕಾರ ಬಂದರೆ ಸ್ವೀಕಾರ ಮಾಡ್ತೀವಿ, ಹೋದರೆ ಸಂತೋಷ ಪಡ್ತೀವಿ, ಎರಡೂ ಮಾಡ್ತೀವಿ. ಬೇಡ ಅನ್ನೋದಕ್ಕೆ ನೋಡಿ, ನನ್ನ ವೈಯಕ್ತಿಕ ಕಾರಣಗಳಿದ್ದಾವೆ. ನನಗೆ ಈಗ ಜಿಲ್ಲಾ ಪಂಚಾಯತಿ ಇವೆಲ್ಲ ಚುನಾವಣೆಗಳು ಬರ್ತವೆ. ನಮ್ಮ ಕ್ಷೇತ್ರ, ನಮ್ಮ ಜಿಲ್ಲೆ ಇದೆಯಲ್ಲ, ದೊಡ್ಡ ಜಿಲ್ಲೆ ಅದು. ದೊಡ್ಡ ಜಿಲ್ಲೆಯಲ್ಲಿ ನಾವು ಅದನ್ನು ನಾವು ನಮ್ಮ ಪಕ್ಷದ ವಶಕ್ಕೆ ನಾವು ತೆಗೆದುಕೋಬೇಕು ಅಂತಕ್ಕಂಥ ಆಶಯ ಇದೆ. ಕಳೆದ ಸಮಯದಲ್ಲಿ ನಮ್ಮ ಪಕ್ಷದಲ್ಲಿ ಇರಲಿಲ್ಲ ಅದು. ಆದ್ದರಿಂದ ನಮ್ಮ ಪಕ್ಷಕ್ಕೆ ನಾವು ಆ ಒಂದು ಜಿಲ್ಲಾ ಪಂಚಾಯಿತಿಯನ್ನು ತಗೋಬೇಕು ಅನ್ನೋ ಆಶಯದಿಂದ ನನ್ನ ಒಂದು ಲಭ್ಯತೆ ಆ ಭಾಗದಲ್ಲಿ ಹೆಚ್ಚು ಅವಶ್ಯಕತೆ ಇದೆ. ಅದರಿಂದ ನನ್ನನ್ನು ಬಿಡುಗಡೆ ಮಾಡಿ ಅಂತ ಹೇಳಿದ್ದೇನೆ ಹೊರತು ನಾವು ಯಾವ ಜನರಿಂದ ನಮ್ಮನ್ನೇನು ನೀವು ಹೋಗಿ ಸರ್ ಯಾಕೆ ಬರ್ತೀರಿ ಅಂತ ಯಾರು ಏನು ಹೇಳಿಲ್ಲ. ಮತ್ತು ನಮ್ಮ ಸಹೃದಯಿ ವಿರೋಧ ಪಕ್ಷದ ಶಾಸಕರುಗಳು ಕೂಡ ನೀವು ಇಲ್ಲೇ ಇರಿ, ಇಲ್ಲೇ ಕೆಲಸ ಮಾಡಿ ಅಂತಲೂ ಕೂಡ ಮನವಿ ಇದೆ. ಅದೆಲ್ಲವನ್ನೂ ಕೂಡ ಒಂದು ಸದಿಚ್ಛೆಯಿಂದ ಹೇಳಿದ್ದಾರೆ. ನನಗೆ ಆ ಅಭಿನಂದನೆ ಸಲ್ಲಿಸಿದ್ದೇನೆ. ಅದರಿಂದ ಯಾರ ಒತ್ತಡ ಮತ್ತು ಯಾರ ಒಂದು ಮಾತಿನಂತೆ ನಾನು ಇಲ್ಲಿ ಉಸ್ತುವಾರಿ ಬೇಕಿಲ್ಲ ಅಂತ ಹೇಳ್ತಾ ಇಲ್ಲ. ಅದು ನನ್ನ ವೈಯಕ್ತಿಕವಾಗಿ ಒಂದು ಅಭಿಪ್ರಾಯವೇ ಹೊರತು ಅದು ಯಾರೊಬ್ಬರ ಸಲಹೆ ಮೇರೆಗಾಗಲಿ ಯಾರೊಬ್ಬರ ಒತ್ತಾಯದ ಮೇರೆಗಾಗಲಿ ಅಲ್ಲ ಅಂತಕ್ಕಂಥದ್ದನ್ನು ಮತ್ತೆ ನಾನು ಸ್ಪಷ್ಟ ಮಾಡ್ತೇನೆ. ನಾನೀಗಾಗಲೇ ನಿಮ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಯಾವತ್ತು ಜೂನ್ ಇಪ್ಪತ್ತಾರು ಐದನೇ ತಾರೀಕು ಕಾರ್ಯಕ್ರಮ ಮಾಡಿದ್ದು. ನಾನು ಏಳನೇ ತಾರೀಕೆ ನನಗೆ ಬೇಡ ಅಂತ ಬರ್ಕೊಟ್ಟಿದ್ದೆ. ಡಿಸೆಂಬರ್ ಇಲ್ಲಿ ಮಾಡೋದಲ್ಲ, ಜನಕಲ್ಯಾಣ ಸಮಾವೇಶ ಮಾಡಿದ ಸೆಕೆಂಡ್ ಡೇನೇ ಬರ್ಕೊಟ್ಟಿದ್ದೀನಿ ನಾನು. ಯಾರಿಗೆ? ಅಧ್ಯಕ್ಷರಿಗೂ ಬರ್ಕೊಟ್ಟಿದ್ದೀನಿ ಮತ್ತು ಮುಖ್ಯಮಂತ್ರಿಗಳಿಗೂ ಕೂಡ ಈ ಥರ ಇದೆ ಸರ್, ದಯಮಾಡಿ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಈಗ ನನ್ನ ವೈಯಕ್ತಿಕ ಈ ರೀತಿ ಸಮಸ್ಯೆಗಳಿರೋದ್ರಿಂದ ನಾನು ನನ್ನನ್ನು ಬಿಡುಗಡೆ ಮಾಡಬೇಕು ಅಂತಲೂ ಕೂಡ ಮನವಿ ಮಾಡಿದ್ದೇನೆ. ಮೊನ್ನೆ ದೆಹಲಿಗೆ ಹೋದಾಗಲೂ ಕೂಡ ದೆಹಲಿ ಮುಖಂಡರುಗಳಿಗೂ ಕೂಡ ನಾನು ಮನವಿ ಮಾಡಿದ್ದೇನೆ. ಜೊತೆಯಲ್ಲಿ ಶ್ರೇಯಸ್ ಅವರು ಕೂಡ ಇದ್ದರು. ಅವ್ರ ಮುಂದೆನೇ ನಾನು ನಮ್ಮ ಸಂಬಂಧಪಟ್ಟಂಥ.
ಬೇಲೂರು ತಾಲೂಕು ಅರೇಹಳ್ಳಿ ಹೋಬಳಿಯ ಲಿಂಗಾಪುರ ಗ್ರಾಮದಲ್ಲಿ ಕಾಡಾನೆಯೊಂದು ಮತ್ತೊಮ್ಮೆ ಸೋಲಾರ್ ಬೇಲಿ ಮುರಿದು ತೋಟದೊಳಗೆ ನುಗ್ಗಿದ್ದು ಕೂಲಿ ಕಾರ್ಮಿಕರಲ್ಲಿ ಆತಂಕ ಸೃಷ್ಟಿಸಿದೆ. ಕಾಡಾನೆಯು ತೋಟದೊಳಗೆ ನುಗ್ಗದಿರಲಿ ಎಂದು ಸೋಲಾರ್ ತಂತಿ ಅಳವಡಿಸಿದ್ದ ತೋಟದ ಮುಂಭಾಗದ ಗೇಟನ್ನು ಬಹಳ ನಾಜೂಕಾಗಿ ಮುರಿದು ತೋಟದ ಒಳಗೆ ಕಾಡಾನೆ ನುಗ್ಗಿದ ದೃಶ್ಯಾವಳಿಯನ್ನು ಕೆಲ ದಿನಗಳ ಹಿಂದೆ ಬೇಲೂರು ತಾಲೂಕು ಅರೇಹಳ್ಳಿ ಹೋಬಳಿಯ ಲಿಂಗಾಪುರದಲ್ಲಿ ಸ್ಥಳೀಯರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದರು. ಇದೀಗ ಮತ್ತೊಂದು ವಿಡಿಯೋ ಲಭ್ಯವಾಗಿದ್ದು ಸಾರ್ವಜನಿಕರಲ್ಲಿ ಆತಂಕ ಸೃಷ್ಟಿ ಮಾಡಿದೆ. ಅರೇಹಳ್ಳಿ ಮುಖ್ಯ ರಸ್ತೆಯಿಂದ ಲಿಂಗಾಪುರ ಗ್ರಾಮದ ಕಡೆಗೆ ನಡೆದುಕೊಂಡು ಬರುತ್ತಿದ್ದ ಕಾಡಾನೆಗೆ ಎದುರಿನಿಂದ ಬೈಕ್ ಸವಾರರು ಎದುರಾಗಿದ್ದಾರೆ. ಕಾಡಾನೆ ಬರುತ್ತಿರುವುದನ್ನು ಕಂಡು ಬೈಕ್ ಸವಾರರು ಬೈಕನ್ನು ಅಲ್ಲೇ ನಿಲ್ಲಿಸಿ ಪರಾರಿಯಾಗಿ ಜೀವ ಉಳಿಸಿಕೊಂಡಿದ್ದಾರೆ. ಆದರೆ ಒಂಟಿ ಕಾಡಾನೆ ಸೋಲಾರ್ ಬೇಲಿ ಅಳವಡಿಸಿದ್ದ ಮತ್ತದೇ ತೋಟದೊಳಗೆ ನುಗ್ಗಿದ್ದು ಕೂಲಿ ಕಾರ್ಮಿಕರಲ್ಲಿ ಹಾಗೂ ಗ್ರಾಮಸ್ಥರಲ್ಲಿ ಆತಂಕವನ್ನು ಉಂಟು ಮಾಡಿದೆ.
ಓಯ್ ಆನೆ ಆನೆ ಓಯ್ ಆನೆ ಆನೆ ನೋಡ, ಬೈಕ್ ತೆಗಿರಿ, ಬೈಕ್ ತೆಗಿರಿ.
ಎಲ್ಲ ಭಾಷೆಗಳನ್ನು ಕಲಿತು ಅದರಿಂದ ಸ್ವೀಕರಿಸಿದ್ದನ್ನು ಕನ್ನಡದ ಬೆಳವಣಿಗೆಗೆ ಬಳಸಿದಾಗ ಮಾತೃಭಾಷೆ ಶ್ರೀಮಂತಗೊಳ್ಳುತ್ತದೆ ಎಂದು ಸಾಹಿತಿ ಬಿ ಆರ್ ಲಕ್ಷ್ಮಣರಾವ್ ತಿಳಿಸಿದರು. ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಸಾಂಸ್ಕೃತಿಕ ವೇದಿಕೆ, ಕ್ರೀಡೆ, ಎನ್ಎಸ್ಎಸ್, ಸ್ಕೌಟ್ಸ್ ಮತ್ತು ಗೈಡ್ಸ್, ರೆಡ್ ಕ್ರಾಸ್ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿ, ಆಂಗ್ಲ ಭಾಷೆ ಇತರೆ ಭಾಷೆಗಳಿಂದ ಪಡೆದುಕೊಂಡ ಪರಿಣಾಮ ಇಂದು ವಿಶ್ವದ ಶ್ರೀಮಂತ ಭಾಷೆ ಎನಿಸಿ ಹೆಚ್ಚಿನ ಬಳಕೆಯಲ್ಲಿದೆ. ಸ್ಪಷ್ಟ ಗ್ರಹಿಕೆಗೆ ಮಾತೃಭಾಷೆ ಸಹಾಯಕ. ಸಾಹಿತ್ಯ, ಸಂಗೀತ, ನೃತ್ಯದಂತಹ ಸಾಂಸ್ಕೃತಿಕ ಚಟುವಟಿಕೆಗಳು ದೇಹದ ಒಳಗಿನ ಹಸಿವು ಇಂಗಿಸಿ ಬದುಕನ್ನು ಸುಂದರಗೊಳಿಸುತ್ತದೆ. ಕ್ರೀಡೆ, ಸಾಂಸ್ಕೃತಿಕ ಹಾಗೂ ಇತರೆ ಚಟುವಟಿಕೆಗಳು ವಿದ್ಯಾರ್ಥಿ ಜೀವನದಲ್ಲಿ ಮಹತ್ವವಾಗಿದ್ದುದು. ಇವು ಬದುಕಿನ ಬೆಳವಣಿಗೆಗೆ ಸಹಾಯಕ ಎಂದು ಹೇಳಿದರು.
ನಮಗೆ ಸರಿಯಾಗಿ ಕಾಣುತ್ತೆ ಸ್ಪಷ್ಟವಾಗಿ ಈ ಲೋಕವನ್ನ ಸ್ಪಷ್ಟವಾಗಿ ಗ್ರಹಿಸಲಿಕ್ಕೆ ಕನ್ನಡ ಬೇಕಲ್ವಾ? ನಾನಂತೂ ಹಾಕೊಂಡಿದ್ದೀನಿ. ಸೊ ನಮ್ಮ ಕಣ್ಣಿನಲ್ಲಿ ದೋಷ ಇದ್ದಾಗ ಹಾಗೆ ಈ ಪ್ರಪಂಚವನ್ನ ಸ್ಪಷ್ಟವಾಗಿ ಗ್ರಹಿಸಲಿಕ್ಕೆ, ಸೂಕ್ಷ್ಮವಾಗಿ ಗ್ರಹಿಸಲಿಕ್ಕೆ ನನಗೆ ಸಿಕ್ಕಿರುವ ಕನ್ನಡಕ ಕನ್ನಡ. ಕನ್ನಡ ಎಂಬ ಕನ್ನಡಕದಿಂದ ನಾನು ಈ ಲೋಕವನ್ನು ಗ್ರಹಿಸ್ತಾ ಇದ್ದೀನಿ ಅಲ್ವಾ? ಈಗ ನೀವೇ ಯೋಚನೆ ಮಾಡಿ, ನಾವು ಏನೇನು ಏನೇ ಯೋಚನೆ ಮಾಡೋದಾದ್ರೆ ಕನ್ನಡದಲ್ಲಿ ತಾನೇ ಯೋಚನೆ ಮಾಡ್ತೀವಿ. ಇವಾಗ ನೀವು ನನ್ನನ್ನು ಬೈಕೋತೀರೋ ಹೊಗಳ್ಕೋತೀರೋ ಮನಸ್ಸಿನಲ್ಲಿ ಎಲ್ಲ ಕನ್ನಡದಲ್ಲಿ ತಾನೇ, ಇಂಗ್ಲೀಷಲ್ಲಿ ಮಾಡೋಕ್ಕಾಗತ್ತಾ? ಸೊ ಇಂಗ್ಲೀಷಲ್ಲಿ ಪಾಠ ಮಾಡಲಿಕ್ಕಾಗಲ್ಲ ಅಷ್ಟೇ. ಆದರೆ ನಮ್ಗೇನು ನಮ್ಮ ಸಂತೋಷ ಆದರೆ ದುಃಖ ಆದರೆ ಹೇಳ್ಕೊಳಕ್ಕೆ ನಮ್ಮ ಭಾಷೆನೇ ಬೇಕು, ಕನ್ನಡ ಬೇಕು ಅಲ್ವಾ? ಅದೇ ಕನ್ನಡದಿಂದ.
ಮಾಜಿ ಸಚಿವ ಎ ಮಂಜು ಮಾತನಾಡಿ, ದೇಶ ಹಾಗೂ ಬದುಕು ಬದಲಾಗಬೇಕಾದರೆ ವಿದ್ಯೆಯಿಂದ ಮಾತ್ರ ಸಾಧ್ಯ. ವಿದ್ಯಾರ್ಥಿ ಜೀವನದಲ್ಲಿ ಕಲಿತ ಶಿಕ್ಷಣ ಭವಿಷ್ಯದ ಬದುಕನ್ನು ರೂಪಿಸುತ್ತದೆ. ಕಾಲೇಜಿನ ಅಭಿವೃದ್ಧಿಗೆ ಅಗತ್ಯ ನೆರವು ನೀಡುವುದರ ಜೊತೆಗೆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ನೆರವಾಗಲು ವಸತಿ ಸೌಲಭ್ಯ ಕಲ್ಪಿಸಲು ಕ್ರಮ ಕೈಗೊಳ್ಳುವುದಾಗಿ ಹೇಳಿದರು.
ಈ ಕಾಲೇಜಿನ ನೆನಪು ನೆನಪುಗಳಿದೆಯಲ್ಲ, ಅದನ್ನ ಮರೆಯೋದಕ್ಕಾಗಲ್ಲ. ನಮ್ಮ ಭವಿಷ್ಯವನ್ನು ನಿರ್ಧಾರ ಮಾಡ್ತಕ್ಕಂಥ ಒಂದು ನಿಜವಾದಂಥ ದಿನ ಕಾಲೇಜುಗಳು ಅನ್ನೋದನ್ನ ನಾವು ಮರಿಬಾರ್ದು. ಇವತ್ತು ನಮ್ಮ ದೇಶ ಬದಲಾವಣೆ ಆಗ್ಬೇಕಾದ್ರೆ, ಬಿಡಿ ದೇಶದ ಬಗ್ಗೆ ನಾವು ಬದಲಾವಣೆ ಆಗ್ಬೇಕಾದ್ರೆ, ನಮ್ಮ ಮನೆ ಚೆನ್ನಾಗ್ಬೇಕಾದ್ರೆ ನಾವು ಒಳ್ಳೆಯ ವಿದ್ಯೆಯನ್ನು ಕಲ್ತಕ್ಕಂಥದ್ದು ಜವಾಬ್ದಾರಿಯಾಗಿ ನಿಮ್ಮ ಜವಾಬ್ದಾರಿ ಅನ್ನೋದನ್ನ ತಾವು ಮರಿಬಾರ್ದು. ಇವತ್ತು ವಿದ್ಯೆ ಇಲ್ಲದೆ ಇದ್ರೆ ಭಾರಿ ಕಷ್ಟ ಇವತ್ತಿನ ಈ ಪ್ರಪಂಚದಲ್ಲಿ. ಬಹುಶಃ ಎಲ್ಲರೂ ಸಾಯ್ತಾರೆ, ಎಲ್ಲರೂ ಬದುಕ್ತಾರೆ. ನಾವ್ ಹೆಂಗ್ ಬದುಕದೆ ಅನ್ನತಕ್ಕಂಥದ್ದು ಉಳಿತದಲ್ಲ, ಅದೇ ನಮ್ಮ ಬದುಕು. ಅದರಲ್ಲಿ ಆ ಬದುಕಿಗೆ ನಾವು ನಾವು ಪೂರಕವಾಗಿ ನಮ್ಮ ವಿದ್ಯಾಭ್ಯಾಸದ ಜೊತೆಯಲ್ಲಿ ಯಾವ ರೀತಿ ನಡ್ಕೊಂಡು ನಮ್ಮ ಮುಂದಿನ ಭವಿಷ್ಯವನ್ನ ನಿರೂಪಣೆ ಮಾಡ್ಕೋತೀವಿ ಅಂತಕ್ಕಂಥದ್ದು ನಿಮ್ಮ ಕೈಲಿರ್ತಕ್ಕಂಥದ್ದು. ಬಹುಶಃ ಇವತ್ತು ನಾವು ಪಣಂಬೂರು ಇದ್ದಂಥ ಪ್ರಿನ್ಸಿಪಾಲ್ ಇಲ್ಲಿಗೆ ನಿಮಗೆ ಮಹೇಶ್ ಅನ್ನೋರ್ನ ಹಾಕೊಟ್ಟಿದ್ದೀವಿ. ನಾವು ಹಾಕೊಂಡಿದ್ದೀವಿ ಅನ್ನೋದಕ್ಕಿಂತ ಅವರು ಎಲ್ಲೋ ಬೇರೆ ಹೋಗೋದು ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದಕ್ಕೆ ಅವ್ರು ಇಲ್ಲೇ ಹಾಕೊಂಡು ಬಂದಿದ್ದಾರೆ. ಅದಕ್ಕೆ ನಾನು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಮನೆ ಹೆಂಗೆ ಸಂಸಾರ ಚೆನ್ನಾಗ್ಬೇಕು ಅಂದ್ರೆ ಮನೆ ಯಜಮಾನರು ಹೆಂಗಿರ್ತಾರೋ, ಕಾಲೇಜಿನ ಯಜಮಾನರು ಕೂಡ ಚೆನ್ನಾಗಿದ್ರೆ ವಾತಾವರಣ ಚೆನ್ನಾಗಿರ್ತದೆ ಅಂತೆಲ್ಲ ಇರ್ತದೆ. ನನಗೆ ಈಗ ಆಲ್ರೆಡಿ ರಿವ್ಯೂ ಬಂದಿದೆ, ಕಾಲೇಜಿನ ಪ್ರಿನ್ಸಿಪಾಲರು ಮತ್ತೆ ಅವರ ಜೊತೆ ಇರ್ತಕ್ಕಂಥ ಎಲ್ಲ ಲೆಕ್ಚರ್ಸ್ಗಳು ಎಲ್ಲ ಕಾಲೇಜುಗಳ ಬಗ್ಗೆ ನಮ್ಮ ಕಾಲೇಜಿಗೆ ಸ್ಟ್ರೆಂತ್ ಆಗಬೇಕು, ನಾವು ಕಾಲೇಜಲ್ಲಿ ನಾವು ಮಾಡ್ತೀವಿ, ಸೈನ್ಸ್ನ ಈ ಈ ಬಾರಿ ಮಾಡ್ತೀವಿ.
ಆಗ್ತದೆ. ಅದರಲ್ಲಿ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ನಾವೇ ಉಚಿತವಾಗಿ ಫೀಸನ್ನು ಕೂಡ ಕಟ್ಕೊಡ್ತೀವಿ ಅಂತ ಹೇಳಿ ಅನೌನ್ಸ್ ಮಾಡಿದ್ವಿ. ನಿಮಗೆ ಮನವಿ ಏನು ಅಂದ್ರೆ, ನಿಮ್ಮೂರಲ್ಲಿ ಇರ್ತಕ್ಕಂಥ, ನಿಮ್ಮ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ನೀವು ಕಾಲೇಜಿನ ಬಗ್ಗೆ ಹೆಚ್ಚಿನ ನಮ್ಮ ಕಾಲೇಜಿಗೆ ಸೇರ್ಕೋಬೇಕು ಅಂತಕ್ಕಂಥದ್ದನ್ನ ನೀವು ಹೇಳಬೇಕು. ಬಹುಶಃ ನಮಗೆ ನಮಗೆ ಕಾಲೇಜಿಗೆ ಹತ್ರಗೆ ನಮಗೆ ಕೊರತೆ ಇರ್ತಕ್ಕಂಥದ್ದು ಒಂದಿದೆ, ಅದು ನಾವು ಈಡೇರಿಸಬೇಕು. ನಮಗೆ ಇಲ್ಲಿ ಹಾಸ್ಟೆಲ್ ಫೆಸಿಲಿಟೀಸ್ ಆದ್ರೆ ಒಂದು ಉತ್ತಮವಾದಂಥ ಸ್ಟ್ರೆಂತ್ ಆಗ್ತದೆ ಅಂತಕ್ಕಂಥದ್ದು ನನ್ನ ಆ ಭಾವನೆ. ಏನಾದರೂ ಮಾಡಿ ಸರ್ಕಾರದ ವತಿಯಿಂದ ಒಂದು ಹಾಸ್ಟೆಲ್ ತರ್ತಕ್ಕಂಥ ಪ್ರಯತ್ನವನ್ನ ನಾನು ಮಾಡ್ತೀನಿ ಅಂತಕ್ಕಂಥ.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಪ್ರದೀಪ್ ಕುಮಾರ್, ಸಿಡಿಸಿ ಸದಸ್ಯರಾದ ರವಿಕುಮಾರ್, ನಿರ್ಮಲಾ ಕುಮಾರಿ, ಎಆರ್ ಸುಬ್ಬರಾವ್, ಕನ್ನಡ ವಿಭಾಗದ ಮುಖ್ಯಸ್ಥೆ ಶಶಿಕಲಾ, ಪಡುವಲಹಿಪ್ಪೆ ಸರ್ಕಾರಿ ಕಾಲೇಜಿನ ಉಪನ್ಯಾಸಕ ಶಿವಕುಮಾರ್ ಉಪಸ್ಥಿತರಿದ್ದರು. ಈಗ ಜಾಹೀರಾತು.
Kiran Milestone English Medium School, Kanathur, Aluru taluk, Hassan ಜಿಲ್ಲೆ. ನರ್ಸರಿಯಿಂದ ಎಸ್ಎಸ್ಎಲ್ಸಿ ಅವರಿಗೆ ದಾಖಲಾತಿ ಪ್ರಾರಂಭವಾಗಿದೆ. ಕಲಿಕೆಗೆ ಪೂರಕ ಹಾಗೂ ಪ್ರಶಾಂತವಾದ ವಾತಾವರಣವಿದ್ದು, ವಿಶಾಲವಾದ ಆಟದ ಮೈದಾನ, ಕರಾಟೆ, ನೃತ್ಯ, ಹಾಡು, ಧ್ಯಾನ, ಯೋಗ ಮತ್ತು ಕ್ರೀಡೆಗಳಿಗೆ ಪರಿಣಿತರಿಂದ ತರಬೇತಿ ನೀಡಲಾಗುವುದು. ಕಂಪ್ಯೂಟರ್ ಲ್ಯಾಬ್, ಲೈಬ್ರರಿ, ನುರಿತ ಬೋಧಕರಿಂದ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಲಾಗುತ್ತಿದೆ. ಇದರಿಂದ ಪ್ರತಿ ವರ್ಷ ವಿದ್ಯಾರ್ಥಿಗಳ ಫಲಿತಾಂಶವು ಏರುಗತಿಯಲ್ಲಿದೆ. ಕ್ವಿಜ್, ಡಿಬೇಟ್, ಗ್ರೂಪ್ ಸ್ಟಡೀಸ್ ಮತ್ತು ಸ್ಟಡಿ ಅವರ್ಸ್ಗಳನ್ನು ನಡೆಸಿ ಪ್ರತಿಭಾವಂತ ವಿದ್ಯಾರ್ಥಿಗಳು ಹೊರಹೊಮ್ಮುವಂತೆ ನೋಡಿಕೊಳ್ಳಲಾಗುತ್ತದೆ. ನಮ್ಮ ಶಾಲೆಯಲ್ಲಿ ವ್ಯಾಸಂಗಕ್ಕೆ ಬರುವ ಮಕ್ಕಳಿಗೆ ಉತ್ತಮ ಬಸ್ ಸೌಲಭ್ಯವಿರುತ್ತದೆ. ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಉತ್ತಮ ಆಯ್ಕೆ Kiran Milestone English Medium School. ವಿಳಾಸ: ಕಣತೂರು, ಆಲೂರು ತಾಲೂಕು, ಹಾಸನ ಜಿಲ್ಲೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine six three two eight eight five nine zero two, six three six three eight three double one five two ಕಿಸಿ nine six three two eight eight five nine zero two.
March ಒಂದರಿಂದ ಮೂವತ್ತೊಂದರವರೆಗೆ ನಮ್ಮ ಮಾರ್ವೆಲಸ್ ಮಾರ್ಚ್ ಕೊಡುಗೆಗಳೊಂದಿಗೆ ಈ ಮಾರ್ಚ್ ತಿಂಗಳನ್ನು ಅದ್ಭುತವಾಗಿಸಿ. ಚಿನ್ನ ಮತ್ತು ಬೆಳ್ಳಿಯ ಮೇಕಿಂಗ್ ಶುಲ್ಕಗಳ ಮೇಲೆ ಎಪ್ಪತ್ತು ಪರ್ಸೆಂಟ್ ವರೆಗೆ ರಿಯಾಯಿತಿ ಪಡೆಯಿರಿ.
ವಜ್ರದ ಮೇಲೆ ಪ್ರತಿ ಕ್ಯಾರೆಟ್ಗೆ ಫ್ಲಾಟ್ ರೂಪಾಯಿ ಏಳು ಸಾವಿರ ರಿಯಾಯಿತಿ ಪಡೆಯಿರಿ. ಜೊತೆಗೆ ಒಂದು ಗ್ರಾಂ ಚಿನ್ನದ ನಾಣ್ಯ ಉಚಿತವಾಗಿ ಪಡೆಯಿರಿ. ಹೆಚ್ಚುವರಿಯಾಗಿ ಲಕ್ಕಿ ಡ್ರಾ ಮೂಲಕ ಇಪ್ಪತ್ತು ನಿಸಾನ್ ಮ್ಯಾಗ್ನೈಟ್ ಎಸ್ಯುವಿಗಳನ್ನು ಗೆಲ್ಲುವ ಅವಕಾಶ.
ಅಷ್ಟೇ ಅಲ್ಲ, ಸ್ಕ್ರಾಚ್ ಅಂಡ್ ವಿನ್ ಚಿನ್ನಾಭರಣದ ಖರೀದಿಯಲ್ಲಿ ಪ್ರತಿ ಗ್ರಾಮ್ಗೆ ರೂಪಾಯಿ ನೂರ ಐವತ್ತುವರೆಗಿನ ಕ್ಯಾಶ್ ಬ್ಯಾಕ್ ಗೆಲ್ಲಿರಿ. ಶಾಪ್ ಮಾಡಿ ಹೆಚ್ಚು ಗಳಿಸಿ.
ಎಲ್ಲ ಭೀಮಾ ಮಳಿಗೆಗಳಲ್ಲಿ ಲಭ್ಯವಿದೆ. ಷರತ್ತುಗಳು ಅನ್ವಯ.
ಅಧ್ಯಯನ ಪದವಿ ಪೂರ್ವ ಕಾಲೇಜು ಹಾಸನ. ಹಾಸನದ ವಿದ್ಯಾನಗರದಲ್ಲಿರುವ ಅಧ್ಯಯನ ಪಿಯು ಕಾಲೇಜು ಯಶಸ್ವಿಯಾಗಿ ಒಂದು ವರ್ಷವನ್ನ ಪೂರೈಸಿ ಎರಡನೇ ವರ್ಷದತ್ತ ದಾಪುಗಾಲು ಹಾಕುತ್ತಿದೆ. ನಿಮ್ಮ ಭವಿಷ್ಯದ ಕನಸನ್ನು ನನಸಾಗಿಸಿಕೊಳ್ಳಲು ಹಾಗೂ ವಿದ್ಯಾರ್ಥಿಗಳ ಉತ್ಕೃಷ್ಟ ಗುಣಮಟ್ಟದ ಶಿಕ್ಷಣ ಒದಗಿಸಲು ಸತತವಾಗಿ ಶ್ರಮಿಸುತ್ತಿದ್ದು, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಪ್ರವೇಶಾತಿ ಪ್ರಾರಂಭವಾಗಿದೆ.
ಅಧ್ಯಯನ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಜ್ಞಾನ ವಿಭಾಗದಲ್ಲಿ ಪಿಸಿಎಂಬಿ, ಪಿಸಿಎಂಸಿ ಮಾತ್ರವಲ್ಲದೆ ವಾಣಿಜ್ಯ ವಿಭಾಗದಲ್ಲಿ ಸಿಇಪಿಎ ಕೋರ್ಸ್ಗಳು ಲಭ್ಯವಿದ್ದು, ವಿದ್ಯಾರ್ಥಿಗಳ ಸರ್ವತೋಮುಖ ಶಿಕ್ಷಣದ ಅಭಿವೃದ್ಧಿಗಾಗಿ ಮೂಲ ಶಿಕ್ಷಣದೊಂದಿಗೆ ಕೆಸಿಇಟಿ, ನೀಟ್, ಜೆಡಬ್ಲ್ಇ ಕೋರ್ಸ್ಗಳ ಜೊತೆಗೆ ಸಾಫ್ಟ್ವೇರ್ ಡೆವಲಪ್ಮೆಂಟ್, ಬ್ಯಾಂಕಿಂಗ್ ಕೋರ್ಸ್ಗಳು ಮತ್ತು ಸಿಎ ಫೌಂಡೇಶನ್ ತರಬೇತಿಯನ್ನು ಸಹ ನೀಡಲಾಗುವುದು. ಅಷ್ಟೇ ಅಲ್ಲದೆ ಅರ್ಹ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ನ ಸೌಲಭ್ಯವಿದ್ದು, ನುರಿತ ಉಪನ್ಯಾಸಕರು ಹಾಗೂ ಸುಸಜ್ಜಿತ ಲ್ಯಾಬ್ಗಳನ್ನು ಒಳಗೊಂಡಿದೆ. ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ನ ವ್ಯವಸ್ಥೆ ಕೂಡ ಲಭ್ಯವಿದೆ. ದಾಖಲಾತಿಗಾಗಿ ಇಂದೇ ಸಂಪರ್ಕಿಸಿ ಅಧ್ಯಯನ ಪದವಿ ಪೂರ್ವ college, Vidyanagar, Hassan. Phone numbers zero eight one seven two zero three five seven zero four ಮತ್ತು nine zero one nine five two six five double nine.
ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ, ಹರಡುತ್ತಿರಿ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ ಐವಿಎಫ್ ಮತ್ತು ಎಂಡೋ ಸರ್ಜರಿ ಸೆಂಟರ್, hassan ಮತ್ತು ಮೈಸೂರು.
ಮತ್ತು ಟ್ಯೂಬ್ಗಳ ಸಂಪೂರ್ಣ ಶ್ರೇಣಿಯೊಂದಿಗೆ ಸಂಗ್ರಹವಾಗಿರೋ ಶೋರೂಮ್ ಇದೀಗ ನಿಮ್ಮ ಹಾಸನದಲ್ಲೇ. ನಿಮಗೆ ಯಾವುದೇ ಟೈರ್ಗಳು ಬೇಕಾದಲ್ಲಿ ತ್ವರಿತ ಸೇವೆಗಾಗಿ ವಾಯುಪುತ್ರ ಟೈರ್ಸ್ಗೆ ಇಂದೇ ಭೇಟಿ ನೀಡಿ. ನಮ್ಮಲ್ಲಿ ಆಟೋಮೇಟೆಡ್ ಟೈರ್ ಚೇಂಜಿಂಗ್ ಸಿಸ್ಟಮ್ ಕೂಡ ಇದ್ದು, ಟ್ಯೂಬ್ಲೆಸ್ ಟೈರ್ ರಿಪೇರಿ ಸಹ ಇರುತ್ತದೆ. ಇನ್ನೊಂದು ವಿಶೇಷತೆ ಎಂದರೆ ನಮ್ಮಲ್ಲಿ ಟೈರ್ ಖರೀದಿಗೆ ಸಾಲ ಸೌಲಭ್ಯ ಕೂಡ ಲಭ್ಯವಿದ್ದು, ಶ್ರೀರಾಮ್ ಫೈನಾನ್ಸ್, ಸುಂದರಂ ಫೈನಾನ್ಸ್ ಹಾಗೂ ಬಜಾಜ್ ಫಿನ್ಸರ್ವ್ನಲ್ಲಿ ಸುಲಭವಾಗಿ ಸಾಲ ಸೌಲಭ್ಯ ಸಿಗುತ್ತದೆ. ವಿನೂತನ ಟೈರ್ ಎಕ್ಸ್ಪೀರಿಯನ್ಸ್ಗಾಗಿ ಇಂದೇ ಭೇಟಿ ನೀಡಿ ವಾಯುಪುತ್ರ ಟೈರ್ಸ್, ಆರ್ಜೆ ಪ್ಯಾಲೇಸ್ ಪಕ್ಕ, ಚನ್ನಪಟ್ಟಣ ಬೈಪಾಸ್ ಸರ್ಕಲ್ ಹತ್ತಿರ, H N Pura road, K Hosakoplu, Hassan. Contact double nine double zero nine seven four five eight nine, nine double eight zero three eight six eight four one ಮತ್ತು seven two zero four eight zero nine triple five.
ರಾಜ್ಯದ ಪ್ರತಿಷ್ಠಿತ ಸೇವಾ ಸಂಸ್ಥೆಗಳಲ್ಲಿ ಒಂದಾದ ರಾಷ್ಟ್ರೋತ್ಥಾನ ಪರಿಷತ್ ಭಾರತೀಯ ಜ್ಞಾನ ಪರಂಪರೆ, ನೈಜ ಇತಿಹಾಸ, ಸಂಸ್ಕೃತಿ, ಜೀವನ ಪದ್ಧತಿ ಪ್ರತಿಬಿಂಬಿಸುವ ಸಿಬಿಎಸ್ಇ ಪಠ್ಯಕ್ರಮದ ಹದಿನಾರು ವಿದ್ಯಾಕೇಂದ್ರಗಳನ್ನು ರಾಜ್ಯದ ವಿವಿಧ ಭಾಗಗಳಲ್ಲಿ ನಡೆಸುತ್ತಿದೆ. ಈ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸರ್ವಾಂಗೀಣ ವಿಕಾಸಕ್ಕಾಗಿ ಪಂಚಮುಖಿ ಶಿಕ್ಷಣ ಎನ್ನುವ ವಿಶಿಷ್ಟ ಕಲಿಕಾ ಪದ್ಧತಿಯನ್ನು ಅನುಷ್ಠಾನಗೊಳಿಸಲಾಗಿದೆ. ಹಾಸನದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದಿಂದ ಕಾರ್ಯಾರಂಭ ಮಾಡಲಿರುವ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದ ನೂತನ ಶಾಲೆಯು ಗುಣಮಟ್ಟದ ಶಿಕ್ಷಣವನ್ನು ವಿದ್ಯಾರ್ಥಿಗಳಿಗೆ ಖಾತರಿಪಡಿಸುತ್ತದೆ. ಬನ್ನಿ, ನಿಮ್ಮ ಮಗುವನ್ನು ಹಾಸನದ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದಲ್ಲಿ ನೋಂದಾಯಿಸಿ. ಭಾರತೀಯತೆಯ ಸ್ಪರ್ಶದೊಂದಿಗೆ ಗುಣಮಟ್ಟದ ಶಿಕ್ಷಣವನ್ನು ಪಡೆಯುವ ಅವಕಾಶವನ್ನು ನಿಮ್ಮ ಮಗುವಿಗೆ ಕಲ್ಪಿಸಿ. ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗಿದೆ.
ಓ ರಮೇಶ,
ಹಾಯ್ ಸುರೇಶ, ನೀನೇನೋ ಇಲ್ಲಿ?
ನನ್ ಮಗನ್ನ ಪಿ ಯು ಜೊತೆಗೆ ಸಿ ಎ ಮಾಡ್ಸೋಣ ಅಂದ್ರೆ ನನ್ನ ಮಗ ಸ್ಪೋರ್ಟ್ಸ್ ಕಲ್ಚರಲ್ಸ್ ಅಂತಿದ್ದಾನೆ. ಏನ್ ಮಾಡೋದು?
ಅದಕ್ಕೆ ಟೆನ್ಷನ್? ಡೈರೆಕ್ಟ್ ಆಗಿ ಕರ್ಕೊಂಡು ಹೋಗಿ ಪ್ರತಿ ಸಲ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತಗೋತಿರೋ ನಮ್ಮ ಸೆಂಟ್ರಲ್ ಕಾಮರ್ಸ್ ಕಾಲೇಜ್ಗೆ ಸೇರ್ಸು. ಅಲ್ಲಿ ಪ್ರತಿ ವರ್ಷ ಸ್ಟೇಟ್ ರ್ಯಾಂಕ್ಸ್ ಹಾಗೆ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ತಗೊಳ್ಳೋ ಜೊತೆಗೆ ಸಿ ಎ ಸಿ ಎಸ್ ಗೆ ಕೋಚಿಂಗ್ ಕೊಟ್ಟು ಒಳ್ಳೆ ರಿಸಲ್ಟ್ ಕೊಡ್ತಿರೋ ಜಿಲ್ಲೆಯ ನಂಬರ್ ಒನ್ ಕಾಮರ್ಸ್ ಕಾಲೇಜು.
ಅಲ್ಲ, ಸಿ ಎ ಕೇಳಿದೀನಿ, ಸಿ ಎಸ್ ಅಂದ್ರೆ?
ಕಂಪನಿ ಸೆಕ್ರೆಟರಿ ಅಂತ. ಅದು ಸಿ ಎ ತರನೇ ಪ್ರೊಫೆಷನಲ್ ಕೋರ್ಸು. ಇಡೀ ಜಿಲ್ಲೆಯಲ್ಲಿ ಸಿ ಎಸ್ ಗೆ ಕೋಚಿಂಗ್ ಕೊಡ್ತಿರೋದು ಇದೊಂದೇ ಕಾಲೇಜು. ಜೊತೆಗೆ ಪಿ ಯು, ಡಿಗ್ರಿ ಎಲ್ಲಾ ಸ್ಟೂಡೆಂಟ್ಸ್ಗೂ advance Excel, S A P, Tally, Power B I ತರ ಆಡ್ ಆನ್ ಕೋರ್ಸ್ಗಳು ಇವೆ. ಇಷ್ಟೇ ಅಲ್ಲಪ್ಪ, ಡಿಗ್ರಿ ಸ್ಟೂಡೆಂಟ್ಸ್ ಗೆ ಪ್ಲೇಸ್ಮೆಂಟ್ ಟ್ರೈನಿಂಗ್ ಕೊಟ್ಟು ಕ್ಯಾಂಪಸ್ ಇಂಟರ್ವ್ಯೂ ಮಾಡಿಸ್ತಾರೆ. ಮತ್ತೆ ಪ್ರತಿ ವರ್ಷ ಕಾಲೇಜಿನ ಐವತ್ತರಿಂದ ಅರವತ್ ವಿದ್ಯಾರ್ಥಿಗಳು ಒಳ್ಳೊಳ್ಳೆ ಕಂಪನಿಗೆ ಸೆಲೆಕ್ಟ್ ಆಗ್ತಿದ್ದಾರೆ. ಜೊತೆಗೆ ಸ್ಪೋರ್ಟ್ಸ್ ನಲ್ಲಿ ಈ ಕಾಲೇಜ್ನ ಮಕ್ಕಳು ಸ್ಟೇಟ್ ಮತ್ತೆ ನ್ಯಾಷನಲ್ಸ್ ಗೂ ಹೋಗ್ತಾರೆ. ಕಲ್ಚರಲ್ಸ್ ಗೆ ಟ್ಯಾಲೆಂಟ್ ಹಂಟ್ ಅಂತ ಹಬ್ಬನೇ ಮಾಡ್ತಾರೆ.
ಹಾಗಾದ್ರೆ ಕಾಮರ್ಸ್ ಮಕ್ಕಳಿಗೆ ಬೇಕಿರೋ ಎ ಟು ಝೆಡ್ ಇದೊಂದೇ ಕಾಲೇಜ್ನಲ್ಲಿ ಸಿಗುತ್ತೆ ಅಂತ ಆಯ್ತು.
ಹೌದು, ಹುಡುಗರಿಗೂ ಹುಡುಗಿಯರಿಗೂ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ ಕೂಡ ಇದೆ. ಅದೇ ನಮ್ಮ ಸೆಂಟ್ರಲ್ ಕಾಮರ್ಸ್ ಕಾಲೇಜ್.
ಪ್ರವೇಶಾತಿಗಾಗಿ ಸಂಪರ್ಕಿಸಿ Central Commerce P U College, Saibaba temple ಎದುರು, ಸಾಲಗಾಮೆ ರಸ್ತೆ, Hassan. Central Commerce Degree College, Krishik Foundation building, Salagami ರಸ್ತೆ, ಹಾಸನ. ದೂರವಾಣಿ ಸಂಖ್ಯೆ double nine one six one four one five double four ಮತ್ತು double nine zero two three zero one five double two.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಸಾಹಿತಿ ಡಾಕ್ಟರ್ ಎಸ್ ಎಲ್ ಭೈರಪ್ಪ ಅವರ ಹುಟ್ಟೂರಾದ ಚನ್ನರಾಯಪಟ್ಟಣ ತಾಲೂಕು ಸಂತೇಶಿವರ ಗ್ರಾಮದಲ್ಲಿ ಮಾರ್ಚ್ ಒಂಬತ್ತರಂದು ಭೈರಪ್ಪನವರಿಗೆ ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಎಂದು ಸಾಹಿತಿ ಭೈರಪ್ಪನವರ ಸಹೋದರ ಎಸ್ ಎಲ್ ಕೃಷ್ಣ ಪ್ರಸಾದ್ ಅವರು ಮಾಹಿತಿ ನೀಡಿದ್ದಾರೆ. ಹುಟ್ಟೂರಿನ ಋಣ ತೀರಿಸಬೇಕೆಂದು ಸುತ್ತಲಿನ ಕೆರೆಗಳಿಗೆ ನೀರು ತುಂಬಿಸುವಂತೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಾಜ್ಯ ಸರ್ಕಾರವನ್ನು ಆಗ್ರಹಿಸಿದ್ದರು. ಬರೋಬ್ಬರಿ ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹನ್ನೊಂದು ಕಿಲೋಮೀಟರ್ ಕಾಲುವೆ ಮೂಲಕ ನೀರು ಹರಿಸಿ ಸುತ್ತಲಿನ ಇಪ್ಪತ್ತೈದು ಕೆರೆಗಳು ಭರ್ತಿಯಾಗುವಂತೆ ಮಾಡಲಾಗಿದೆ. ಆ ಮೂಲಕ ಹುಟ್ಟೂರಿನ ಋಣ ತೀರಿಸಿದ ಭೈರಪ್ಪನವರಿಗೆ ಅಭಿನಂದಿಸಲು ಗ್ರಾಮಸ್ಥರೆಲ್ಲ ಬೃಹತ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಮಾರ್ಚ್ ಒಂಬತ್ತರ ಭಾನುವಾರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಶ್ರೀ ಎಸ್ ಎಲ್ ಭೈರಪ್ಪನವರ ಕಾದಂಬರಿಗಳ ಟ್ಯಾಬ್ಲೋ ಮೆರವಣಿಗೆ, ವೇದಿಕೆ ಕಾರ್ಯಕ್ರಮ ಹಾಗೂ ಅದೇ ದಿನ ಕುರುಕ್ಷೇತ್ರ ನಾಟಕ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮಕ್ಕೆ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಮೈಸೂರು ಸಂಸದರಾದ ಯದುವೀರ್ ಕೃಷ್ಣದತ್ತ ಒಡೆಯರ್, ಡಾಕ್ಟರ್ ಸಿಎನ್ ಮಂಜುನಾಥ್, ಶಾಸಕ ಸಿಎನ್ ಬಾಲಕೃಷ್ಣ, ತುಮಕೂರು ಶಾಸಕ ಷಡಕ್ಷರಿ ಹಾಗೂ ಭೈರಪ್ಪನವರ ಸಾವಿರಾರು ಅಭಿಮಾನಿಗಳು ಪಾಲ್ಗೊಳ್ಳಲಿದ್ದಾರೆ ಎಂದು ಹೇಳಿದರು.
ಈಗ ನಾವು ಒಂಬತ್ತು ಭಾನುವಾರ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮದ ಸಿದ್ಧತೆಯಲ್ಲಿದ್ದೀವಿ. ಅವತ್ತು ಒಂದು ಸುದಿನ, ಡಾಕ್ಟರ್ ಎಸ್ ಎಲ್ ಭೈರಪ್ಪನವರಿಗೆ ನಾವೆಲ್ಲ ಸೇರಿ ಸನ್ಮಾನ ಮಾಡ್ತಾ ಇರುವಂಥ ಕಾರ್ಯಕ್ರಮ. ನಾವೆಲ್ಲ ಅಂದರೆ ಹತ್ತಾರು ಹಳ್ಳಿಗಳ ರೈತರು, ಭೈರಪ್ಪ ಅಭಿಮಾನಿಗಳು. ಅವತ್ತು ಸಹಸ್ರ ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದೀರಿ, ಕಾತರತೆಯಲ್ಲಿದ್ದೀರಿ, ಯಾವಾಗ ಬರುತ್ತೆ ಆ ಕ್ಷಣ ಅಂತ. ಅದು ಈಗ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಅವತ್ತಿನ ದಿವಸ ನಿಮಗೆಲ್ಲ ಗೊತ್ತಿರೋ ಹಾಗೆ ಬಹಳ ವಿಶೇಷ ಕಾರ್ಯಕ್ರಮ. ಹಿರಿಯ ರಾಜಕಾರಣಿಗಳು ಬೊಮ್ಮಾಯಿಯವರು ಬರ್ತಾ ಇದ್ದಾರೆ. ಯಡಿಯೂರಪ್ಪನವರಿಗೆ ನಾವು ಆಹ್ವಾನ ಕೊಟ್ಟಿದ್ದೀವಿ. ಇಲ್ಲಿನ ಮಾನ್ಯ ಶಾಸಕರಂತ ಬಾಲಕೃಷ್ಣ ಅವರು ಬರ್ತಾ ಇದ್ದಾರೆ, ಸಿ ನಮ್ಮ ರಂಗಸ್ವಾಮಿ ಅವರು ಬರ್ತಾ ಇದ್ದಾರೆ. ಈ ಹಿರಿಯ ಎಲ್ಲ ಪಕ್ಷಾತೀತವಾಗಿ ಅನೇಕ ಮಹನೀಯರು ಬಂದು ಭೈರಪ್ಪನವರನ್ನ ನಾವು ಸ್ವಾಗತ ಮಾಡ್ತಾ ಇದ್ದೀವಿ ಗ್ರಾಮಕ್ಕೆ. ಚಿಕ್ಕೋನಹಳ್ಳಿ ಗೇಟ್ ಇದೆ, ಇಲ್ಲಿಗೆ ಎರಡು ಕಿಲೋಮೀಟರ್ ಊರು. ಅಲ್ಲಿಂದ ಪ್ರೊಸೆಷನ್ ಸ್ಟಾರ್ಟ್ ಆಗುತ್ತೆ. ಭೈರಪ್ಪನವರ ಎಲ್ಲ ಕಾದಂಬರಿಗಳನ್ನ ಟ್ಯಾಬ್ಲೋ ಮಾದರಿಯಲ್ಲಿ ತಯಾರು ಮಾಡ್ಕೋತಾ ಇದ್ದೀವಿ. ಇಪ್ಪತ್ತೇಳು ರಥಗಳು ಸಿದ್ಧವಾಗಿರ್ತವೆ ಅಂತ ಹೇಳ್ಬೋದು. ಒಂದೊಂದು ಕಾದಂಬರಿಗೆ ಒಂದೊಂದು ರಥ ವಿಶೇಷ ರೀತಿಯಲ್ಲಿ ಅಲಂಕಾರ ಆಗಿರ್ತದೆ. ಅದನ್ನ ನಮ್ಮ ಹಳ್ಳಿಯ ಜನರು ಮತ್ತು ಅನೇಕ ಭೈರಪ್ಪ ಅಭಿಮಾನಿಗಳು ಮಾಡಿಸ್ತಾ ಇದ್ದಾರೆ. ಅನೇಕ ಕಲಾ ತಂಡಗಳು ಬರ್ತಾ ಇದ್ದಾವೆ. ಭೈರಪ್ಪನನ್ನ ಸ್ವಾಗತ ಮಾಡಿಕೊಂಡು ಕಲಾ ತಂಡಗಳಿಗೆ ಮೆರವಣಿಗೆಯೊಂದಿಗೆ ಅಲ್ಲಿ ಕೋಲಾಟ ಇರುತ್ತೆ, ಯಕ್ಷಗಾನದ ವೇಷಗಳಿರುತ್ತೆ, ವೀರಗಾಸೆ ಇರುತ್ತೆ, ಸೋಮನ ಕುಣಿತ ಇರುತ್ತೆ. ಇಂಥ ಅನೇಕ ಕಲಾ ಪ್ರಕಾರಗಳನ್ನ ಒಡನೆ ನಾವು ಕರ್ಕೊಂಡ್ಬರ್ತೀವಿ ಭೈರಪ್ಪನವ್ರನ್ನ. ಸುಮಾರು ಎರಡು ಕಿಲೋಮೀಟರ್ ಮೆರವಣಿಗೆ, ಜನಕ್ಕೆ ಭೈರಪ್ಪನವ್ರನ್ನ ಹತ್ತಿರದಿಂದ ನೋಡುವಂತ ಅವಕಾಶ. ಊರೆಲ್ಲ ಸಿಂಗಾರ ಆಗಿರುತ್ತೆ. ಸಂತೇಶ್ವರ ಗ್ರಾಮ ಹಸಿರು ತೋರಣಗಳಿಂದ, ಬಾಳೆಕಂದುಗಳಿಂದ, ರಂಗೋಲಿ, ಕಲರ್ಫುಲ್ ರಂಗೋಲಿಗಳಿಂದ, ಬಣ್ಣ ಬಣ್ಣದ ರಂಗೋಲಿಯಿಂದ ರೈತರುಗಳು ಸ್ವಾಗತಿಸ್ತಾರೆ. ಅನೇಕ ಕಡೆ ಭೈರಪ್ಪನವರಿಗೆ ಪುಷ್ಪಾರ್ಚನೆ, ಪುಷ್ಪದ ನಮನ, ಹಾಗೇನೇ ಆರತಿ ಎತ್ತುವಂಥದ್ದು ಇಲ್ಲಿ ಗ್ರಾಮಸ್ಥರು ಮಾಡ್ತಾರೆ. ತುಂಬ ಕಲಶದೊಂದಿಗೆ ಅವರನ್ನು ಸ್ವಾಗತ ಮಾಡ್ಕೋತೀವಿ. ಊರೆಲ್ಲ ಮೆರವಣಿಗೆ ಆಗತ್ತೆ. ನಂತರ ಸಾಧಾರಣ ಹನ್ನೊಂದು ಹನ್ನೊಂದುವರೆಗೆ ವೇದಿಕೆ ಕಾರ್ಯಕ್ರಮ ಇರುತ್ತೆ. ಅದ್ಧೂರಿಯಾದಂಥ ವೇದಿಕೆ ಕಾರ್ಯಕ್ರಮ. ಇದರಲ್ಲಿ ಭೈರಪ್ಪನ ಸನ್ಮಾನ ಮಾಡಿಸಿ ಸನ್ಮಾನ ಮಾಡಿ ನಾವು ಕೃತಾರ್ಥರಾಗುವಂಥದ್ದು. ಕಾರಣ ಗೊತ್ತಿದೆ, ಬಹಳ ಮುಖ್ಯವಾದದ್ದು ಕೆರೆಗೆ ನೀರು ಕೊಟ್ಟಿರುವಂಥ ಭೈರಪ್ಪನವರು. ಸುಮಾರು ಎರಡು ಕೆರೆ ದೊಡ್ಡ ಕೆರೆಗಳು, ಅದಕ್ಕೆ ಸೇರಿದಂತೆ ಒಂದು ಐದು ಉಪಕೆರೆಗಳು, ಸಣ್ಣ ಕಟ್ಟೆಗಳಂತ ಹೇಳ್ತೀವಿ. ಇದರಿಂದ ಸುಮಾರು ಎರಡು ಸಾವಿರ ಕೊಳವೆ ಬಾವಿಗಳ ನೀರು ಮರುಪೂರ್ಣಗೊಂಡಿದೆ. ರೈತರ ಬಸ್ ಜೀವನ ಹಸಿರಾಗುವಂತ ಅವಕಾಶ. ಇದಕ್ಕಾಗಿ ರೈತರು, ಗ್ರಾಮಸ್ಥರು ಸೇರಿ ಕೃತಜ್ಞತಾಪೂರ್ವಕ.
ಹಾಸನದ ಕುವೆಂಪು ನಗರದ ಹೌಸಿಂಗ್ ಬೋರ್ಡ್ ಸರ್ಕಾರಿ ಪ್ರೌಢ ಮತ್ತು ಪ್ರಾಥಮಿಕ ಶಾಲೆ ಆವರಣದಲ್ಲಿ ಬಿಜಿವಿಎಸ್ ಘಟಕದಿಂದ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಆಯೋಜಿಸಲಾಗಿತ್ತು.
ಕಾರ್ಯಕ್ರಮ ಕುರಿತು ಸಾಹಿತಿ ಗ್ಯಾರಂಟಿ ರಮಣ್ಣ ಮಾತನಾಡಿ, ಮಕ್ಕಳಿಗೆ ವಿಜ್ಞಾನ ಗೀತೆಗಳು ಹೇಳಿಕೊಟ್ಟರು. ವಿಜ್ಞಾನದ ಮಹತ್ವ ಕುರಿತು ಮಕ್ಕಳಿಗೆ ಕೆಲ ಸಮಯ ತಿಳಿಸಿಕೊಟ್ಟರು. ಪಾಠದ ಜೊತೆಯಲ್ಲಿ ವಿಜ್ಞಾನದ ಮನೋಭಾವ ಬೆಳೆಸಿಕೊಳ್ಳುವಂತೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಹಾಸನ ಜಿಲ್ಲಾ ಬಿಜೆವಿಎಸ್ ಚಿನ್ನೇನಹಳ್ಳಿ ಸ್ವಾಮಿ, ಹಾಸನ ತಾಲೂಕು ಸಮಿತಿಯ ಕಾರ್ಯದರ್ಶಿಗಳಾದ ಬಿಕೆ ಲೋಲಾಕ್ಷಿ, ಹಾಸನ ನಗರ ಬಿಜೆವಿಎಸ್ ಘಟಕದ ಅಧ್ಯಕ್ಷರಾದ ಮತ್ತು ತಾಲೂಕು ಬಿಜೆವಿಎಸ್ ಉಪಾಧ್ಯಕ್ಷರಾದ ಶೇಖರ್, ಜಯನಗರ ಘಟಕದ ಧರ್ಮರಾಜ, ನಗರ ಘಟಕದ ಉಪಾಧ್ಯಕ್ಷರಾದ ಆಶಾ ಹಾಜರಿದ್ದರು. ಜಾನಪದ ಅಕಾಡೆಮಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಗೌರವ ಪ್ರಶಸ್ತಿಗೆ ಬಿಟಿ ಮಾನವ ಆಯ್ಕೆಯಾಗಿದ್ದಾರೆ. ಹಾಸನ ಜಿಲ್ಲೆಯ ಜಾನಪದ ಕಲಾವಿದ, ಜಾನಪದ ಸಂಘಟನೆಗಳ ರಂಗಕರ್ಮಿ, ರಾಷ್ಟ್ರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ಡಿ ದೇವರಾಜು ಅರಸು ಪ್ರಶಸ್ತಿ ವಿಜೇತ, ಜಾನಪದ ಲೋಕೋತ್ಸವ ಪುರಸ್ಕೃತರಾದ ಕರ್ನಾಟಕ ಜಾನಪದ ಪರಿಷತ್ತು ಪ್ರಧಾನ ಕಾರ್ಯದರ್ಶಿ ದೊಡ್ಡಬೇಕನಹಳ್ಳಿಯ ಬಿಟಿ ಮಾನವ ಅವರಿಗೆ ಕರ್ನಾಟಕ ಸರ್ಕಾರ ಬೆಂಗಳೂರು ಜಾನಪದ ಅಕಾಡೆಮಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಗೌರವ ಪ್ರಶಸ್ತಿಗೆ ಆಯ್ಕೆ ಮಾಡಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಮನುಷ್ಯನಿಗೆ ಆಸೆ ಅನ್ನುವುದು ಇದ್ದೇ ಇರಬೇಕು. ಆಸೆ ಇಲ್ಲ ಅಂದರೆ ಅವನು ಸನ್ಯಾಸಿ ಆಗ್ತಾನೆ, ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಹೇಳಿಕೆ. ಯಾರ ಒತ್ತಡ, ಯಾರ ಮಾತಿನಿಂದ ಇಲ್ಲಿನ ಉಸ್ತುವಾರಿ ಬೇಡ ಎಂದು ಹೇಳುತ್ತಿಲ್ಲ, ಅದು ನನ್ನ ವೈಯಕ್ತಿಕ ಅಭಿಪ್ರಾಯ, ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಹೇಳಿಕೆ. ಬೇಲೂರು ತಾಲೂಕು ಅರೆಹಳ್ಳಿ ಹೋಬಳಿ ಲಿಂಗಾಪುರ ಗ್ರಾಮದಲ್ಲಿ ಮತ್ತೊಮ್ಮೆ ಸೋಲಾರ್ ಕಂಬ ಮುರಿದು ತೋಟದೊಳಗೆ ನುಗ್ಗಿದ ಕಾಡಾನೆ. ಮುಂದಿನ ವಾರ್ತಾ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ವಂದನೆಗಳು.